ಜಗವೇ ನಾಟಕರಂಗ, ಧರ್ಮ ಸಂಘರ್ಷದ ಸುತ್ತ ಕಪಟ ನಾಟಕ, ಕಪಟ ನಾಟಕ ಸೂತ್ರಧಾರಿ. ಎಲ್ರಿಗೂ ನಮಸ್ಕಾರ. ಇಂದು ನಾನು ನೋಡಿದ ಚಿತ್ರ ಕಪಟ ನಾಟಕ ಸೂತ್ರಧಾರಿ. ಸಿನಿಮಾ ಅಂದರೆ 3 ಫೈಟು, 2 ಸಾಂಗು, ಒಂದು ರೇಪು, ಸಿನಿಮಾ ಸೇಫು. ಇದು ಗಾಂಧಿನಗರದ ಫಾರ್ಮುಲಾ. ಈ ಫಾರ್ಮುಲಾನ ಬಿಸಾಕಿ ಗಾಳಿಗೆ ತೂರಿ ತಮ್ಮದೇ ಆದಂತಹ ಯುವ ಉತ್ಸಾಹಿ ತಂಡ ವಿಶೇಷ ರೀತಿಯಲ್ಲಿ ಕಥಾಹಂದರವನ್ನು ಮಾಡಿಕೊಂಡು ನಮ್ಮ ಮುಂದೆ ಬಂದಿದ್ದಾರೆ. ಆ ಚಿತ್ರವೇ ಕಪಟ ನಾಟಕ ಸೂತ್ರಧಾರಿ. ಹಾಸ್ಯದಲ್ಲಿ ಅನೇಕ ವಿಧವಾದಂತಹ ಹಾಸ್ಯ ಇದೆ. ಅದರಲ್ಲಿ ವಿಡಂಬನಾತ್ಮಕ ಹಾಸ್ಯ ಅಂತ ಅಂದರೆ ಹಾಸ್ಯವನ್ನು ಬರೀ ಕೇಳೋದಷ್ಟೇ ಅಲ್ಲ, ಅದನ್ನು ಕೇಳಿ ಆದಮೇಲೆ ಅಥವಾ ನೋಡಾದ್ಮೇಲೆ ಅದು ನಮ್ಮನ್ನು ಕಾಡೋದಕ್ಕೆ ಶುರುವಾಗಬೇಕು. ಸಮಾಜದಲ್ಲಿರುವ ಕೆಲವು ಹುಳುಕುಗಳನ್ನು ಹಾಸ್ಯ ಲೇಪನದ ಮುಖಾಂತರ ಜಗತ್ತಿಗೆ ತೋರಿಸ್ಕೊಡೋದೇ ವಿಡಂಬನಾತ್ಮಕ ಹಾಸ್ಯ. ಮಾಸ್ಟರ್ ಹಿರಣ್ಣಯ್ಯ ಅವರು ಇದರಲ್ಲಿ ನಿಸ್ಸೀಮರಾಗಿದ್ರು. ಅವರೊಂದು ಮಾತು ಹೇಳ್ತಿದ್ರು, ಜಾತಿ ಧರ್ಮ ಬಿಡಬೇಡಿ, ಆದರೆ ಜಾತಿ ಧರ್ಮ ಹೊಸದಿಂದ ಆಚೆ ಬರಬಾರ್ದು ಅಂತ. ಅದು ಹೊಸದಿಂದ ಆಚೆ ಬಂದಾಗ ಏನಾಗುತ್ತೆ, ಅದು ಸೃಷ್ಟಿ ಮಾಡುವಂತಹ ಸಂಘರ್ಷಗಳೇನು, ರಾಜಕೀಯ ಪಲ್ಲಟಗಳು ಹೇಗೆ ಕೆಲಸ ಮಾಡುತ್ತವೆ, ಇದು ಸಮಾಜದ ವ್ಯವಸ್ಥೆಯನ್ನು ಹೇಗೆ ಒಡೆಯುತ್ತೆ, ಇದು ಜನರ ಸಂಬಂಧಗಳನ್ನು ಹೇಗೆ ಒಡೆಯುತ್ತೆ ಅನ್ನೋದನ್ನ ಬಹಳ ಅದ್ಭುತವಾಗಿ ತಮ್ಮ ಚಿತ್ರದಲ್ಲಿ ಮೂಡಿಸಿಕೊಟ್ಟಿದ್ದಾರೆ ಶ್ರೀಯುತ ಧೀರಜ್ ಅವರು. ಚಿತ್ರತಂಡದ ಕಾನ್ಫಿಡೆನ್ಸ್ ಏನು ಅಂದರೆ, ನೀವು ಸ್ಕ್ಯಾನ್ ಮಾಡಿ trailer ನೋಡಿ, trailer ಇಷ್ಟ ಆದರೆ ಮಾತ್ರ ಸಿನಿಮಾಗೆ ಬನ್ನಿ ಅಂತ ಹೇಳ್ತಾರೆ. ಅಂದರೆ ತಮ್ಮ ಕೆಲಸದ ಮೇಲೆ ಅಷ್ಟೊಂದು ಅದ್ಭುತವಾದಂಥ ಆತ್ಮವಿಶ್ವಾಸ ಚಿತ್ರತಂಡದ್ದು. ಅದೇ ರೀತಿ trailer super duper hit ಆಯಿತು. ಆ ಟ್ರೈಲರಲ್ಲೇ ಒಂದಷ್ಟು ಅದ್ಭುತವಾದಂತಹ ಕಥೆಯ ಎಳೆಯನ್ನ ನಾವು ನೋಡಬಹುದು. ರಾಯಭಾಗದ ದೇವಸ್ಥಾನದ ಆನೆಯ ಕಾಲ ಕೆಳಗಡೆ ನುಗ್ಗುವಂತಹ ಭಕ್ತರಲ್ಲಿ ಒಬ್ಬ ಮುಸ್ಲಿಂ ಯುವಕನಿರ್ತಾನೆ. ಅಲ್ಲಿಂದ ಶುರುವಾಗುವಂತಹ ಕತೆ ಬೇರೆ ಯಾವ ಯಾವ ರೀತಿಯಲ್ಲಿ ತೆರೆದುಕೊಳ್ಳುತ್ತೆ ಅನ್ನೋದನ್ನೇ ಬಹಳ ಮಾರ್ಮಿಕವಾಗಿ ಮತ್ತು ಸೂಕ್ಷ್ಮವಾಗಿ ತೋರಿಸ್ಕೊಟ್ಟಿದ್ದಾರೆ. ಏಕೆಂದರೆ ಎಲ್ಲೂ ಕೂಡ ಜಾತಿ ಧರ್ಮದ ಅವಹೇಳನವಾಗದೇ ಇರೋ ಹಾಗೆ, ಜೊತೆಗೆ ಯಾವುದೇ ರೀತಿ ಕಾಂಟ್ರವರ್ಷಿಯಲ್ ಎಲಿಮೆಂಟ್ ಇಲ್ಲದೆ ಚಿತ್ರವನ್ನ ಚಿತ್ರವಾಗಿ ಮಾತ್ರ ತೋರಿಸಿದ್ದಾರೆ ಧೀರಜ್ ಅವರು. ಚಿತ್ರದಲ್ಲಿ ನಮ್ಗೆ ಇಷ್ಟವಾಗುವಂತಹ ಮತ್ತೊಂದು ಅಂಶ ಏನು ಅಂದರೆ, ಈ ಬೇರೆ ರೀತಿಯ ಕಮರ್ಷಿಯಲ್ ಚಿತ್ರಗಳಲ್ಲಿ ಇರುವಂತಹ ಅನಾವಶ್ಯಕವಾದ ಹಾಡಿರ್ಬೋದು ಅಥವಾ ಫೈಟ್ ಇರ್ಬೋದು, ಈ ಯಾವುದನ್ನು ಕೂಡ ಬಲವಂತವಾಗಿ ಎಲ್ಲೂ ಇಲ್ಲದೆ ಎಲ್ಲೂ ತುರುಕದೆ ಕೇವಲ ಕಥೆಗೆ ಮಾತ್ರ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಹಾಗೂ ಆ ಪಾತ್ರ ಪೋಷಣೆ ಅಂತ ಏನು ಹೇಳ್ತೀವಿ ಅಂದರೆ, ಪ್ರತಿಯೊಂದು ಪಾತ್ರವೂ ಕೂಡ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ, ಅದಕ್ಕೆ ಪ್ರಾಮುಖ್ಯತೆ ಇದೆ. ಹಾಗಾಗಿ ಕೆಲವು ಸೂಕ್ಷ್ಮಗಳನ್ನು ಅರ್ಥ ಮಾಡಿಕೊಂಡು ಪಾತ್ರಧಾರಿಗಳು ಅಭಿನಯಿಸಿದ್ದಾರೆ. ಅದ್ರ ಬಹಳ ವಿಶೇಷವಾಗಿ ಮನಸೆಳೆಯೋದು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿರುವಂತಹ ಶ್ರೀಯುತ ಅಭಿರಾಮ್ ಅರ್ಜುನ್ ಅವರು. ಇವರು ಕೂಡ ರಂಗಭೂಮಿಯ ಹಿನ್ನೆಲೆ ಇರೋದ್ರಿಂದ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಪಾತ್ರದ ಚೌಕಟ್ಟು ಎಷ್ಟಿದೆ ಮತ್ತು ಅದಕ್ಕೆ ಸೂಕ್ತವಾಗಿ ನ್ಯಾಯವನ್ನು ಒದಗಿಸಿದ್ದಾರೆ. ಹಾಗಾಗಿ ಕನ್ನಡ ಚಿತ್ರರಂಗಕ್ಕೆ ಮತ್ತೊಬ್ಬ ಭರವಸೆಯ ನಟ ಬಂದಿದ್ದಾರೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಅಲ್ಲ. ಅತ್ಯಂತ ಕ್ಲಿಷ್ಟಕರವಾದಂತಹ ಕಥಾಹಂದರವನ್ನ ಬಹಳ ಸಮರ್ಪಕವಾಗಿ ಜನರಿಗೆ ಮುಟ್ಟಿಸುವಲ್ಲಿ ಚಿತ್ರತಂಡ ಯಶಸ್ವಿಯಾಗಿದೆ. ಮೌನದ ದೃಶ್ಯಗಳಲ್ಲೂ ಕೂಡ ಆ ದೃಶ್ಯ ತುಂಬಾ ಮಾತನಾಡುತ್ತೆ. ಅಲ್ಲಿ ನಿರ್ದೇಶಕರ ಜಾಣ್ಮೆಯನ್ನ ನಾವು ನೋಡಬಹುದು. ಇನ್ನೊಂದಷ್ಟು ತೀವ್ರವಾಗಿ ಮತ್ತು ತೀಕ್ಷ್ಣವಾಗಿ ಚಿತ್ರವನ್ನು ನೋಡಿದಾಗ ನನ್ಗನ್ಸಿದ್ದು, ಚಿತ್ರಕ್ಕೆ ಮತ್ತೊಂದಷ್ಟು ದೃಶ್ಯಗಳನ್ನ ಸೇರಿಸಿ, ಅಂದ್ರೆ ಕೆಲವೊಂದು ಕಮರ್ಷಿಯಲ್ ಸಿನಿಮಾ ಅಂದಾಗ ಕೆಲವೊಂದು ದೃಶ್ಯಗಳನ್ನ ವೈಭವೀಕರಿಸುವಂತ ಅವಶ್ಯಕತೆ ಇರುತ್ತೆ. ಹಾಗಾಗಿ ಅದು ಅಗತ್ಯವಿತ್ತೇನೋ ಅಂತ ಒಂದು ಸಲ ಅನಿಸುತ್ತೆ. ಒಂದು ಕೆಲವೊಂದು ಭಾವನಾತ್ಮಕ ದೃಶ್ಯಗಳನ್ನು ಮತ್ತಷ್ಟು ತೀವ್ರತೆಯಾಗಿ ತೋರಿಸಬಹುದಾಗಿತ್ತು ಅನ್ನುವ ಸಾಧ್ಯತೆ ಎರಡು. 5 ವರ್ಷಗಳ ಹಿಂದೆ ಕಪಟ ನಾಟಕ ಪಾತ್ರಧಾರಿ ಅನ್ನುವಂತಹ ಒಂದು ಸಿನಿಮಾ ಕೂಡ ರಿಲೀಸ್ ಆಗಿತ್ತು. ಹಾಗಾಗಿ ಜನ ಚಿತ್ರವನ್ನ ಮತ್ತೆ ರೀ ರಿಲೀಸ್ ಮಾಡಿರಬಹುದು ಅಂತ ಏನಾದರೂ ಡೌಟ್ ಇರ್ಬೋದೇನೋ. ಹಾಗಾಗಿ ಆ ಡೌಟ್ ಏನೂ ಇಟ್ಕೋಬೇಡಿ. ಕಪಟ ನಾಟಕ ಪಾತ್ರಧಾರಿ ಅದು ಇದು ಹೊಚ್ಚ ಹೊಸದಾಗಿ ರಿಲೀಸ್ ಆಗಿರುವಂತಹ ಚಿತ್ರ ಕಪಟ ನಾಟಕ ಸೂತ್ರಧಾರಿ. ಮತ್ತೊಂದು ಅದ್ಭುತವಾದಂತಹ ಸಿನಿಮಾ ಬಂದಿದೆ. ದಯವಿಟ್ಟು ಮತ್ತೆ ಇದು OTTಗೆ ಬರಲಿ ಅಂತನೋ ಅಥವಾ ಟಿವಿಲಿ ಬರಲಿ ಅಂತ ಕಾಯೋ ಬದಲು ಇಂದೇ ಚಿತ್ರಮಂದಿರಕ್ಕೆ ಹೋಗಿ ಈ ಕನ್ನಡ ಚಿತ್ರವನ್ನು ನೋಡಿ ತಾವೆಲ್ಲರೂ ಬೆಂಬಲಿಸಬೇಕಾಗಿ ಪ್ರೀತಿಪೂರ್ವಕ ಮನವಿ. ಕಪಟವಿಲ್ಲದ ಸರಳ ಸುಂದರ ಚಿತ್ರ.